ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಲ್ಲಿ ಒಂದು ವಿಶೇಷ ಆ, ಅಂಗವಿಕಲರು ಅಂದರೆ ಅದು ಬೆನ್ನುಹುರಿ ಅಪಘಾತಕ್ಕೊಳಗಾದಂಥ ವಿಶೇಷ ಚೇತನರು. ಇವರು ಆ, ಅನೇಕ ಸ ಪ್ರಾಬ್ಲಮ್ಗಳು ಅಂದರೆ ಅನೇಕ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ ಮತ್ತು ಇವರಿಗೆ ಆಗ್ತಕ್ಕಂಥ ಸಮಸ್ಯೆಗಳನ್ನು ಸರ್ಕಾರ ಗಮನಿಸಿ ಅವರಿಗೂ ಸಹಿತ ಮ್, ಒಂದು ಏನಾದರೂ ಸೌಲಭ್ಯ ಪ ವಿಶೇಷವಾಗಿ ಅವರಿಗೆ ಸೌಲಭ್ಯವನ್ನು ಸರ್ಕಾರ ಆ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದು ಅವರಿಗೂ ಸಹಿತ ಸಹಾಯ ಆಗಲಿ, ಸಹಾಯ ಮಾಡಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಒಂದು ಅವರು ಮಾಡಿದ ಒಂದು ಕಾರ್ಯಕ್ರಮದ ವರದಿಯನ್ನು ಈ ಒಂದು ನಮ್ಮ ಚಾನಲಲ್ಲಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡಿ ತಮಗೆ ಅರ್ಪಿಸ್ತಾ ಇದ್ದೀವಿ. ನವಜೀವನ ಬೆನ್ನುಹುರಿ ಅಪಘಾತಕ್ಕೊಳಗಾದ ದಿವ್ಯಾಂಗರ ಸಂಘ ರಿಜಿಸ್ಟರ್ ರಬಕವಿ ಮತ್ತು the association association of people with disability A P D Vijayapura ಹಾಗೂ ವಿಕಲ್ ಜಿಲ್ಲಾ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬಾಗಲಕೋಟೆ ಮತ್ತು ಡಾಕ್ಟರ್ ಮೈತ್ರಿ ಆರ್ಥೋಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ರಬಕವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ರಬಕವಿ ಮೈತ್ರಿ ಆಸ್ಪತ್ರೆಯಲ್ಲಿ ಮೂರು ದಿನಗಳ ವೈದ್ಯಕೀಯ S C I R ಚಿಕಿತ್ಸೆ ಮತ್ತು ವೈದ್ಯಕೀಯ ಪರೀಕ್ಷಾ ಶಿಬಿರ ಮತ್ತು ವಿಶ್ವ ಬೆನ್ನುಹುರಿ ಅಪಘಾತ ದಿನಾಚರಣೆ ಮತ್ತು ನವಜೀವನ ಬೆನ್ನುಹುರಿ ಅಪಘಾತಕ್ಕೊಳಗಾದ ದಿವ್ಯಾಂಗರ ಸಂಘದ ಉದ್ಘಾಟನೆಯು ಈ ಸಂದರ್ಭದಲ್ಲಿ ಮಾಡಲಾಯಿತು. ಮತ್ತು P W S C I ಫಲಾನುಭವಿ ಹದಿನೈದು ಜನರ ಮತ್ತು V R W M R W ಆರೈಕೆದಾರರ ಐವತ್ತು ಸದಸ್ಯರು ಸೇರಿದಂತೆ ಉದ್ಘಾಟಕರಾಗಿ ಡಾಕ್ಟರ್ ವಿನೋದ್ ಮೈತ್ರಿ ಹಾಗೂ ಅಧ್ಯಕ್ಷರಾಗಿ ಶ್ರೀ ಮಲ್ಲಿಕಾರ್ಜುನ ಮಿರ್ಚಿ, ಆ, ಅಸೋಸಿಯೇಷನ್ ಅಧ್ಯಕ್ಷ, ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಶಾಂತಾ ಹಳ್ಳಿ ಮತ್ತು ಪಿ ಎಸ್ ಐ ಬನಹಟ್ಟಿ. ಇವರು ಪಿ ಎಸ್ ಐ ಸೇವೆ ಮಾಡ್ತಾಯಿದ್ದಾರೆ. ಅಂದರೆ ಶ್ರೀಮತಿ ಶಾಂತಾ ಹಳ್ಳಿ madam P S I Banahatti ಅವರು ಇಲ್ಲಿ ಠಾಣೆಯಲ್ಲಿ ಪಿ ಎಸ್ ಐಗೆ ಸೇವೆ ಮಾಡ್ತಾಯಿದ್ದಾರೆ. ಜೊತೆಗೆ ಎ ಪಿ ಡಿ ಸಂಯೋಜಕ ಎನ್ ಪಾಲ್ಸ್ವಾಮಿ ಮತ್ತು ಶ್ರೀ ಮಹಾದೇವ್ ಹೇರ್ಕಲ್ ಪಿ ಡಬ್ಲ್ಯೂ ಡಿ ಅಧಿಕಾರಿ ಮತ್ತು ಡಾಕ್ಟರ್ ಮಹೇಶ್ ಹೊಸಕೋಟೆ ಮತ್ತು ವಿಜಯಕುಮಾರ್ ಹಲಗುರ್ಕಿ, ಅತಿಥಿಗಳಾಗಿ ಶ್ರೀ ಉಮೇಶ್ ಹೊಸಮನಿ ಅಸೋಸಿಯೇಷನ್ ಕಾರ್ಯದರ್ಶಿಗಳು ಮತ್ತು ಎಮ್ ಆರ್ ಡಬ್ಲ್ಯೂ ಶ್ರೀ ಶಬ್ಬೀರ್ ಪಕಾಲೆ ಮತ್ತು ಶ್ರೀ ಮಹಾಲಿಂಗ್ ಕೆಲಮನಿ S B I ಜೀವ ವಿಮೆ ಸಲಹೆಗಾರರು, ಶ್ರೀ ಕಡೇಶ್ ಕಂಪು ಪತ್ರಿಕಾ ವರದಿಗಾರ ಮತ್ತು ಶ್ರೀ ಶಿವಾನಂದ್ ಮರಿಗಿ ಮರಿಗಿದ್ದಿ ಸಂಘದ ಸಲಹೆಗಾರ ಮತ್ತು ಎ ಪಿ ಡಿ ಸಿಬ್ಬಂದಿ ಶಿವಶಂಕರ್ ಮತ್ತು ಅಂಬಿಕಾ ಮತ್ತು ಉಪಸ್ ಇವರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗೂ ಮತ್ತು ನವಜೀವನ ಬೆನ್ನುಹುರಿ ಸಂಘಟನೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ಈ ವರದಿಯನ್ನು ಉಮೇಶ್ ಹೊಸಮನಿ, ಆ, ಕಾರ್ಯದರ್ಶಿಗಳು, ನವಜೀವನ ಬೆನ್ನುಹುರಿ ಅಪಘಾತಕ್ಕೊಳಗಾದ ದಿವ್ಯಾಂಗರ ಸಂಘ ರಿಜಿಸ್ ರಿಜಿಸ್ಟರ್ ರಬಕವಿ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಇಲಾಖೆ ಅಧಿಕಾರಿಗಳೇ, ಶಿಕ್ಷಣ ಇಲಾಖೆ ಅಧಿಕಾರಿಗಳೇ ಹಾಗೂ ಇನ್ನುಳಿದಂತ ಎಲ್ಲಾ ಇಲಾಖೆಯ ಅಧಿಕಾರಿಗಳೇ, ಮಾಧ್ಯಮ ಮಿತ್ರರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತ ಎಲ್ಲ ಫಲಾನುಭವಿಗಳೇ, ನನಗೆ ಮಾತಾಡಂತ ಕೊಟ್ರು ಅವ್ರು ಸಡನ್ ಆಗಿ ಫಂಕ್ಷನ್ಗೆ ಹತ್ತು ನಿಮಿಷ ನನಗೆ ಕರೀತಾರೆ, ಬಂದ ತಕ್ಷಣ ಮಾತಾಡ. ಈ ವಿಶ್ವ ಬೆನ್ನುಹುರಿ ಅಪಘಾತ ದಿನಾಚರಣೆ ಪ್ರಯುಕ್ತ ಮೂರು ದಿನ ಬೆನ್ನುಹುರಿ ಅಪಘಾತಕ್ಕೊಳಗಾದ ವ್ಯಕ್ತಿಗಳಿಗೆ ಆರೋಗ್ಯ ತಪಾಸಣೆ ಮತ್ತು ವ್ಯಾಯಾಮ ತರಬೇತಿ ಕಾರ್ಯಕ್ರಮ ಅಂತ ಹೇಳಿ ಏನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದಾರಲ್ಲ, ನನಗೆ ಅನ್ಸಿದ ಮಟ್ಟಿಗೆ ಇದರ ಮೇನ್ ಇದ್ದ ಏನ್ ಕಾರ್ಯಕ್ರಮ ನಡೆದಕ್ಕೆ ಕೇಂದ್ರ ಬಿಂದು ಅಂತಂದ್ರೆ ಆ, ಶಿವಾನಂದ್ ಸರ್ ಅಂತ ಹೇಳ ಇದ್ರ ಇರ್ಬೋದು ಅಂತ ಹೇಳ ಇಷ್ಟಪಡ್ತೀನಿ. ಆ, ಯಾಕೆಂತಂದ್ರೆ ಸರ್ ಬಗ್ಗೆ ನಂತರ ಲಾಸ್ಟ್ ಹೇಳ್ತೀನಿ, ಫಸ್ಟ್ ಕಾರ್ಯಕ್ರಮದ ಬಗ್ಗೆ ಹೇಳ್ತೀನಿ. ಆ, ತುಂಬಾ ಖುಷಿ ಆಗುತ್ತೆ, ಯಾಕಂತಂದ್ರೆ ಸಮಾಜದಲ್ಲಿ ಎಲ್ಲಾ ರೀತಿಯ ಜನಗಳಿರ್ತಾರೆ. ಅದರಲ್ಲೇ ಆದಂತ ಏನಂತಂದ್ರೆ ನಮ್ಗೆ ಸಂಘಟಿತ ಏನಂತ ಕರೀತಾರಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಈಗ ನಾರ್ಮಲ್ ಪರ್ಸನ್ ಬೇರೆ ಇರ್ತಾರೆ. ಅದರೊಂದಿಗೆ ಈ ಕಾರ್ಯಕ್ರಮಕ್ಕೆ ನನಗೆ ಕರೆಸ್ಬಿಟ್ಟು ನನಗೊಂದೆರಡು ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ತುಂಬ ಧನ್ಯವಾದ ಹೇಳ್ತೇನೆ. ಅದರೊಂದಿಗೆ ಇನ್ನೊಂದು ಏನು ಅಂತಂದ್ರೆ, ನಾನು ಇಲ್ಲಿವರೆಗೂ ಕೂಡ ಕರ್ತವ್ಯ ಮಾಡ್ತಕ್ಕಂಥದ್ದಲ್ಲಿ ಯಾರೇ ಕೂಡ ನಾವು ಒಂದು ವಿಕಲಚೇತನ ಆಗಿರ್ಬೋದು, ಆ, ಒಂದು ಡಿಸೇಬಲ್ ಇರ್ತಕ್ಕಂಥ ಎಲ್ಲಿ ಯಾರೇ ವ್ಯಕ್ತಿಗಳು ಬಂದ್ರು ಕೂಡ ನಾನು ಆ, ಏನು ನನ್ನ ನನ್ನ ಕಡೆಯಿಂದ ನಾನು ಏನು ಏನು ಅವರಿಗೆ ಏನು ಏನು ಹೇಳ್ಬೇಕ್ರಿ, ಅದಕ್ಕೆ ನ್ಯಾಯ ಏನು ಕೊಡ್ಬೇಕಲ್ಲ ಅದು ಕೊಡ್ತಾನೆ ಬಂದಿದ್ದೀನಿ. ಇನ್ನೂವರೆಗೂ ಕೂಡ ಮುಂದೆ ಬಂದ್ರು ಕೂಡ ನಾನು ಕೊಡ್ತೀನಿ ಅಂತ ಹೇಳ್ತೇನೆ, ನಾನು ಭರವಸೆ ಕೊಡ್ತಾ ಅವಕಾಶ ಮಾಡಿಕೊಟ್ಟಂತ ಧನ್ಯವಾದ ಹೇಳ್ತೇನೆ.
ವೇದಿಕೆಯ ಮುಂಭಾಗದಲ್ಲಿರುವಂಥ ಫಲಾನುಭವಿಗಳು ಮತ್ತು ಪೋಷಕರೇ, ಸೊ ನವಜೀವನ ಬೆನ್ನುಹುರಿ ಅಪಘಾತ ಅಪಘಾತಕ್ಕೊಳಗಾದ ದಿವ್ಯಾಂಗರ ಸಂಘ Rabakavi, the Association of People with Disability, A P D Vijayapura, ಜಿಲ್ಲಾ ವಿಕಲಚೇತನರು ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬಾಗಲಕೋಟೆ, Doctor Maitri Ortho Care multi specialist ಆಸ್ಪತ್ರೆ ರಬಕವಿ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಬೆನ್ನುಹುರಿ ಅಪಘಾತ ದಿನಾಚರಣೆ ಪ್ರಯುಕ್ತ ಬೆನ್ನುಹುರಿ ಅಪಘಾತ ವ್ಯಕ್ತಿಗಳಿಗೆ ಆರೋಗ್ಯ ತಪಾಸಣೆ ಮತ್ತು ವ್ಯಾಯಾಮ ತರಬೇತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಸೊ ಈ ಕಾರ್ಯಕ್ರಮದಲ್ಲಿ ಎ ಪಿ ಡಿ ಏನೆಲ್ಲ ಕೆಲಸ ಮಾಡ್ತಾ ಇದೆ, ಸೊ ಈ ವ್ಯಕ್ತಿಗಳಿಗೋಸ್ಕರ ಏನೆಲ್ಲ ಕೆಲಸ ಮಾಡ್ತಾ ಅದ್ರ ಬಗ್ಗೆ ನಾನೊಂದು ಸಣ್ಣದಾಗಿ ಮಾಹಿತಿಯನ್ನು ಕೊಡ್ತೀನಿ. The Association of People with Disability ಅನ್ನೋದು ಒಂದು ಸ್ವಯಂ ಸೇವಾ ಸಂಸ್ಥೆ. ಇದನ್ನು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಎನ್ ಎಸ್ ಹೇಮಾ, ಸೊ ಇವರು ಕೂಡ ನೀವೇನು ವೀಲ್ಚೇರ್ ಮೇಲೆ ಕೂತ್ಕೊಂಡಿದ್ದೀರಾ, ಸೇಮ್ ಅವರು ಕೂಡ.